ವೇದಿಕೆಯಲ್ಲಿರುವಂತಹ ಪರಮಪೂಜ್ಯ ಸದ್ಗುರುಗಳ ಪಾದ ಕಮಲಗಳಲ್ಲಿ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು. ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೂ, ಈ ಧರ್ಮ ಸಾಗರಕ್ಕೂ ನನ್ನ ವಿನಮ್ರ ಪ್ರಣಾಮಗಳು. ಕೃಷ್ಣೇಗೌಡರು ಹೇಳ್ತಿದ್ರು, ಇದು ಧರ್ಮಸಾಗರ ಅಲ್ಲ, ಶರಣಸಾಗರ ಅಂತ. ಇದು ಶರಣಸಾಗರವಾದ್ರಿಂದ ಇದು ಧರ್ಮಸಾಗರವೂ ಹೌದು. ನನಗೆ ತುಂಬ ಸಂತೋಷವಾಗ್ತಾ ಇದೆ. ಒಂದು ವಾರದ ಹಿಂದೆ ಕುಂಭಮೇಳಕ್ಕೆ ಹೋಗಿ ಬಂದಿದ್ದೆ, ಅದರ ನೆನಪಾಗ್ತಾ ಇದೆ ನನಗೆ ಮತ್ತೆ. ಇಷ್ಟೊಂದು ಜನ ಶರಣರು ಸೇರಿದ್ದೀರಿ, ಇಂಥ ಉತ್ತಮವಾದ ಕಾರ್ಯಕ್ಕಾಗಿ ಸೇರಿದ್ದೀರಿ. ಇದೇ ನಮ್ಮ ದೇಶ ಧರ್ಮಗಳ ಮಹಿಮೆ. ಒಬ್ಬರು ವೈರಾಗ್ಯ ಚಕ್ರವರ್ತಿಯಲ್ಲಿ ಕೂತಿದ್ದಾರೆ, ಅವರ ಸುತ್ತು ನಾವೆಲ್ಲರೂ ಸೇರಿದ್ದೀವಿ. ಇಲ್ಲಿ ಕೃಷಿ, ತೋಟಗಾರಿಕೆ, ಕೆರೆ, ಶಿಕ್ಷಣ, ವಾಣಿಜ್ಯ, ನಮ್ಮ ಲೌಕಿಕ ಜೀವನದ ಏನೇನು ಪ್ರಕಲ್ಪಗಳಿವೆಯೋ, ಅದಲ್ಲದೆ ಕಲೆ, ಸಾಹಿತ್ಯ ಎಲ್ಲಕ್ಕೂ ಕೂಡ ಆಶ್ರಯ ಒಂದು ವೈರಾಗ್ಯ ಸಿಂಹಾಸನವಾಗಿದೆ. ಅದು ತುಂಬ ವಿಶೇಷವಾದದ್ದು. ಹಿಂದೆ ರಾಜ ಮಹಾರಾಜಂದರು ಇದೆಲ್ಲವನ್ನ ಪೋಷಿಸ್ತಾ ಇದ್ರು, ಧರ್ಮವನ್ನು ಆಧಾರವಾಗಿಟ್ಕೊಂಡು. ರಾಜನನ್ನ ರಾಜಾಧಿಕಾರಿ ಅಂತಷ್ಟೇ ಕರೆಯೋರು, ಆದರೆ ರಾಜನಿಗೆ ಗುರುವಾದಂಥ ಒಬ್ಬ ವಿರಕ್ತ ಯೋಗಿಯನ್ನು ಧರ್ಮಾಧಿಕಾರಿಯನ್ನಾಗಿ ನೇಮಿಸ್ತಾ ಇದ್ರು. ಅದನ್ನು ಧರ್ಮ ಸಿಂಹಾಸನ ಅಂತ. ಇವತ್ತು ರಾಜಕೀಯದಲ್ಲಿ ಧರ್ಮವನ್ನು ದೂರ ಇಡಬೇಕು ಅಂತನ್ನುವ ಕೆಟ್ಟ ಅಪಲಾಪ ಕೇಳಿ ಬಂದಿದೆ. ಅದರ ಪರಿಣಾಮವಾಗಿ ಸನ್ಯಾಸಿಗಳನ್ನು, ಯೋಗಿಗಳನ್ನು, ನಮ್ಮ ಧರ್ಮವನ್ನು, ಬಿಂದಿಟ್ಟು ವೇದಾಂತ, ನಮ್ಮ ಸಂಸ್ಕೃತಿಯ ಆಚಾರ ವಿಚಾರ ಪದ್ಧತಿ ಎಲ್ಲವನ್ನು ಕೂಡ ತುಚ್ಛವಾಗಿ ನೋಡ್ತಾ ಇನ್ಯಾರಿಗೋ ತುಷ್ಟೀಕರಣ ಮಾಡುವಂಥ ಕೆಟ್ಟ ಚಾಳಿ ಹತ್ತಿದೆ. ಆದರೆ ಹಿಂದೆ ಧರ್ಮಕ್ಕೆ ಉನ್ನತ ಸ್ಥಾನವನ್ನು ಕೊಡ್ತಾ ಇದ್ರು. ಇವತ್ತು ಸರ್ಕಾರದ ಮೇಲೆ ಎಷ್ಟು ನಮಗೆ ಭರವಸೆ ಇಡ್ಬೋದೋ ಇಲ್ವೋ ಗೊತ್ತಿಲ್ಲ, ಆದರೆ ಸರ್ಕಾರ ಮಾಡಬೇಕಾದ ಕೆಲಸವನ್ನು ಎಲ್ಲವನ್ನೂ ಸಂಸಾರವನ್ನು ತ್ಯಜಿಸಿ ಹೋದಂಥ ವಿರಕ್ತರು ಮಾಡ್ತಾ ಇದ್ದಾರೆ. ನಿಜಕ್ಕೂ ಇದು ಭಾರತ, ಇದು ನಮ್ಮ ದೇಶದ ಮಹಿಮೆ ಅಂತ ಅನಿಸುತ್ತೆ. ಮೂರು ಜನರ ಸಂಸಾರವನ್ನು ನೀಗಿಸೋದು ಎಷ್ಟು ಕಷ್ಟ ನಮಗೆ, ಆದರೆ ನೂರಾರು ಸಾವಿರಾರು ಲಕ್ಷೋಪಲಕ್ಷ ಭಕ್ತ ಸಂಸಾರವನ್ನು ಪರಮಪೂಜ್ಯರು ನಿರ್ವಹಿಸ್ತಾ ಇದ್ದಾರೆ. ಎಷ್ಟು ಹೃದಯ ತುಂಬಿ ಬರುತ್ತೆ, ಎಷ್ಟು ಲೋಕೋಪಕಾರಕವಾದಂತಹ ಕಾರ್ಯಗಳು ಇಲ್ಲಿ ನಡೀತಾ ಇವೆ. ಇಷ್ಟು ಹೊತ್ತಾದರೂ 11:15 ಆಯಿತು. ಖಂಡಿತವಾಗಿ ನಾನು ಇಂಥ ಸಭೆಯಲ್ಲಿ ನನ್ನ ಜನ್ಮದಲ್ಲಿ ನೋಡಿಲ್ಲ. 11:15 ರಾತ್ರಿ ಹೊತ್ತು ಇಷ್ಟು ಜನ ಶಾಂತವಾಗಿ ಕೂತ್ಕೊಂಡು ಕೇಳ್ತಾ ಇದ್ದೀರಿ ಅಂದರೆ ನೀವು ಉಪನ್ಯಾಸ ಕೇಳಕ್ಕಲ್ಲ ಕೂತಿರೋದು, ಪರಮ ಪೂಜ್ಯರ ಸಮ್ಮುಖದಲ್ಲಿದ್ದೀವಿ ಅಂತ ಕೂತಿದ್ದೀರಿ, ಖಂಡಿತವಾಗಿ ಗೊತ್ತು.
ನೋಡಿ, ಪಾಲಿಟಿಷಿಯನ್ಸು ಎಲೆಕ್ಷನ್ ಬಂತು ಅಂತಂದರೆ ಊರೂರಿಂದ ಹಳ್ಳಿ ಹಳ್ಳಿಯಿಂದ ಜನರನ್ನ ಕಾಡಿ ಬೇಡಿ ಲಾರಿಗಳಲ್ಲಿ ತುಂಬಿಸ್ಕೊಂಡು ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ಕೈ ಬೆಚ್ಚಗೆ ಮಾಡಿ ಏನೇನೋ ಮಾಡಿ ಕಷ್ಟಪಟ್ಟು ಹಿಡಿದಿಟ್ಕೊಂಡು ಅವ್ರು ಹೊರಟೋಗ್ತಾ ಇದ್ರೆ ಅಲ್ಲಿ ತಡೆದು ವಾಪಸ್ ಎಳ್ಕೊಂಬರ್ತಾರೆ. ಇಲ್ಲಿ ನೀವಾಗಿ ತುಂಬಿ ಬಂದು ಆನಂದದಿಂದ ಕೂತ್ಕೊಂಡಿದ್ದೀರಲ್ಲ, ಗುರುಗಳ ಶಕ್ತಿ ಏನು ಅಂತ ಇದರಿಂದ ಗೊತ್ತಾಗತ್ತೆ. ಇದು ಧರ್ಮದ ಶಕ್ತಿ. ನಮ್ದು ಪ್ರಚಾರ ಧರ್ಮವಲ್ಲ, ಆಚಾರ ಧರ್ಮ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಯಾವತ್ತೂ ಇನ್ನೊಬ್ಬರ ಮೇಲೆ ನಮ್ಮ ಮತವನ್ನು ಹೇರಿದವರಲ್ಲ. ಭಾರತ ಯಾವ ದೇಶಕ್ಕೂ ಹೋಗಿ ಲೂಟಿ ಮಾಡಿ ಕೊಚ್ಚಿ ಕೊಂದು ಮತಾಂತರ ಮಾಡಿದಂಥ ದೇಶವಲ್ಲ. ಅದೆಲ್ಲ ಅನರ್ಥವನ್ನು ನಮಗೂ ಮಾಡಿದವರನ್ನ ಕ್ಷಮಿಸಿ ನಮ್ಮವರು ಅಂತ ಸ್ವೀಕರಿಸುವಂಥ ದೇಶ. ಕೊಂದ ಜನಗಳನ್ನು ಬಂಧುವೆಂದು ಕರೆದಂಥ ಭರತ ದೇಶ ಅಂತ ಕವಿಗಳು ಹಾಡ್ತಾರೆ. ಅಂಥ ಭವ್ಯವಾದ ದೇಶದ ಪ್ರಜೆಗಳು ನಾವು. ಇಂತಹ ದೇಶವನ್ನು, ಧರ್ಮವನ್ನು, ಇಂಥ ಆಚಾರ ವಿಚಾರಗಳನ್ನು ತುಂಬಿ ನಮಗೆ ಜೀವನದಲ್ಲಿ ಕೊಟ್ಟಂಥವರು ಮಹಾಯೋಗಿಗಳ ಪರಂಪರೆ. ಅಂಥ ಯೋಗಿ ಪರಂಪರೆ ಎಂದೋ ಆಗಿ ಹೋಯಿತು, ಅದೆಲ್ಲ ಔಟ್ಡೇಟೆಡ್ಡು, ಅದೆಲ್ಲ ಅಂತೆ ಕಂತೆ ಅಂತ ಅಲ್ಲ, ಇವತ್ತಿಗೂ ಇದೆ ಅನ್ನೋದನ್ನು ನಾವು ಸಾಕ್ಷಾತ್ತಾಗಿ ಇಲ್ಲಿ ನೋಡ್ತಾ ಇದ್ದೀವಿ. ಎಷ್ಟು ಕಾರ್ಯವನ್ನ ಈ ಮಠ ಮಾಡ್ತಾ ಇದೆ. ಮಠಗಳಿಂದ ದೇವಸ್ಥಾನಗಳಿಂದಲೇ ಸಮಾಜದ ಉದ್ಧಾರ ಅನ್ನೋದನ್ನು ನಮ್ಮ ಪೂರ್ವಜರು ಕಂಡುಕೊಂಡಿದ್ರು. ಇತಿಹಾಸವನ್ನ ಅಂದರೆ ಟೆಕ್ಸ್ಟ್ ಬುಕ್ ಇತಿಹಾಸ ಅಲ್ಲ, ಯಾರೋ ಬರ್ದಿದ್ದಾರಲ್ಲ ವಾಮಪಂಥಿಯವರು, ಅವರು ಇವರು ತಲೆಕೆಟ್ಟವರು, ಆ ಇತಿಹಾಸವಲ್ಲ, ಸುಳ್ಳು ಪೊಳ್ಳು ಇತಿಹಾಸವಲ್ಲ. ನಿಜವಾದ ಇತಿಹಾಸವನ್ನು ನೀವು ಮೂಲದಲ್ಲಿ ನೋಡಿದ್ರೆ ನಮ್ಮ ಎಲ್ಲ ವಿದ್ಯಾ ಕೇಂದ್ರಗಳು ಮಠಕ್ಕೆ ಅಥವಾ ದೇವಸ್ಥಾನಕ್ಕೆ ಅಂಟಿಕೊಂಡಿದ್ವು. ಮಠ ಅನ್ನುವ ಶಬ್ದ ಇದೆಯಲ್ಲ, ಅದು ಸಂಸ್ಕೃತ ಪದ. ಮಠ ಅನ್ನುವ ಪದದ ಲಿಟ್ರಲ್ ಮೀನಿಂಗ್, ನಿಜವಾದ ಅರ್ಥ ಏನು ಗೊತ್ತಾ? ವಿದ್ಯಾರ್ಥಿ ನಿಲಯ ಅಂತ. ಮಠ ಅಂದರೆ ವಿದ್ಯಾರ್ಥಿ ನಿಲಯ, ಅಂದರೆ ಶಿಕ್ಷಣ ಕೇಂದ್ರ ಅಂತ. ಅನಾದಿಯಿಂದಲೂ ಕೂಡ ಧರ್ಮದೊಂದಿಗೆ, ವೇದಾಂತ ತರ್ಕದೊಂದಿಗೆ, ಜ್ಯೋತಿಷ್ಯ ಮತ್ತು ಗಣಿತ, ಕೃಷಿ, ಕಲೆ, ಸಾಹಿತ್ಯ, ಭಾಷೆ ಮತ್ತು ಮೌಲ್ಯಗಳು. ಪ್ರಾರಂಭದಲ್ಲೇ ಮಕ್ಕಳಿಗೆ ಕೂಲಿ ಮಠ ಅಂತ ಹೇಳೋರು ಮೊದಲು ಮಕ್ಕಳು ಪ್ರೈಮರಿ ಸ್ಕೂಲ್, ಪ್ರಾಥಮಿಕ ಶಿಕ್ಷಣ ಕೊಡ್ತಾ ಇದ್ದಿದ್ದು ದೇಶ ಭಾಷೆ, ಸಂಸ್ಕೃತ ಭಾಷೆ, ಕಲೆ, ಸ್ವಲ್ಪ ಗಣಿತ ಮತ್ತು ಗುರು ಹಿರಿಯರೊಂದಿಗೆ ಹೇಗೆ ನಡ್ಕೋಬೇಕು, ಹೇಗೆ ನಮಸ್ಕಾರ ಮಾಡಬೇಕು ಅಂತ. ಇಲ್ಲಿ ನಾನು ಕಣ್ತುಂಬ ನೋಡ್ತಾ ಇರುವಂಥ ಒಂದನ್ನು ನಾನು ಬೆಂಗಳೂರಲ್ಲಿ ಅಷ್ಟು ನೋಡೋದಿಲ್ಲ. ಏನು ಅಂದರೆ ಬಂದವರೆಲ್ಲ ಗುರುಗಳಿಗೆ ನಮಸ್ಕಾರ ಮಾಡಿ ಹೋಗ್ತಾರೆ. ಇದು ನಮ್ಮ ಸಂಸ್ಕೃತಿ. ಆದರೆ ಮೆಕಾಲೆ ಶಿಕ್ಷಣ, ಇಂಗ್ಲಿಷ್ ಕಾನ್ವೆಂಟ್ ಶಿಕ್ಷಣದಲ್ಲಿ ಅದು ಹೋಗ್ಬಿಟ್ಟಿದೆ. ಹಾಯ್ ಮ್ಯಾಮ್ ಅಂತ ಹೇಳಿದ್ರೆ ಅದೇ ಹೆಚ್ಚು.
ಮೊದಲು ನಾವು ತಲೆ ಬಾಗಬೇಕು. ಶ್ರೀರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ಮಳೆ ಎಲ್ಲ ಕಡೆ ಸಮವಾಗಿ ಬೀಳತ್ತೆ, ಆದರೆ ನೀರು ಬೆಟ್ಟದ ಮೇಲೆ ನಿಲ್ಲಲ್ಲ, ಹಳ್ಳದಲ್ಲಿ ನಿಲ್ಲತ್ತೆ. ಹಳ್ಳವಾದರೆ ಜ್ಞಾನ ನಮಗೆ ಪ್ರಾಪ್ತಿಯಾಗತ್ತೆ ಅಂತ. ನಾವು ಗುರು ಹಿರಿಯರ ಮುಂದೆ ತಲೆ ಬಾಗೋದನ್ನ ಕಲಿಬೇಕು. ನಮ್ಮ ಗುರುಕುಲ ಶಿಕ್ಷಣ ಅದನ್ನು ಕಲಿಸ್ತಾ ಇತ್ತು, ವಿನಮ್ರತೆಯನ್ನು ಕಲಿಸ್ತಾ ಇತ್ತು. ಅಂಥ ವಿನಮ್ರತೆ ನಾನಿಲ್ಲಿ ನಿಮ್ಮಲ್ಲಿ ನೋಡ್ತಾ ಇದ್ದೀನಿ. ಇಂಥ ಪ್ರೇಮ ಗುರುಗಳ ಬಗ್ಗೆ, ಮಠದ ಬಗ್ಗೆ, ಈ ಸಂಸ್ಕೃತಿಯ ಬಗ್ಗೆ, ಈ ಉತ್ಸವದ ಬಗ್ಗೆ ಇರೋದು ತುಂಬ ತುಂಬ ವಿಶೇಷವಾದದ್ದು. ಹಿಂದಿಯಲ್ಲಿ ಒಂದು ಹಾಡಿದೆ, this happens only in India ಅಂತ. ಅದು ನಿಜಕ್ಕೂ ನಾನಿಲ್ಲಿ ನೋಡ್ತಾ ಇದ್ದೀನಿ. ನೋಡಿ, ನಾನು ಒಂದಷ್ಟು ದೇಶಗಳನ್ನು ನೋಡಿದ್ದೀನಿ. ವಿತ್ ಡ್ಯೂ ರೆಸ್ಪೆಕ್ಟ್, ಆಯಾ ದೇಶಕ್ಕೆ ತನ್ನದೇ ಆದ ಸಂಸ್ಕೃತಿ, ತನ್ನದೇ ಆದ ಸಾಧನೆಗಳಿದ್ದಾವು. ಆದರೆ ನಮ್ಮ ಭಾರತದಲ್ಲಿ ಎಲ್ಲ ಸಾಧನೆಗಳ ಜೊತೆ ಜೊತೆಗೆ ಆತ್ಮೀಯತೆ, ಪ್ರೇಮ ಮತ್ತು ಮನುಷ್ಯ ಮನುಷ್ಯರನ್ನ ತನ್ನವರು, ತನ್ನ ಆತ್ಮ ಅಂತ ಭಾವಿಸುವಂಥ ಒಂದು ಪ್ರೇಮ ಇದೆಯಲ್ಲ, ಇದು ನಮ್ಮ ದೇಶದಲ್ಲಿ ಮಾತ್ರ ಸಿಕ್ಕತ್ತೆ. ಒಮ್ಮೆ ಒಬ್ಬ ಭಾರತೀಯ ಹುಡುಗ ಬೇರೆ ದೇಶಕ್ಕೆ ಹೋಗಿದ್ದ, ಅಲ್ಲೇ ಒಂದಷ್ಟು 4-6 ವರ್ಷ ಇದ್ನಂತೆ, ಮದುವೆನೂ ಮಾಡ್ಕೊಂಡು ಹೋದ. ಒಂದು 4-6 ವರ್ಷ ಆದ ತಕ್ಷಣ ಒಂಥರ ಚೇಂಜ್ ಆಗಿಬಿಡ್ತಾರೆ ಬಿಹೇವಿಯರ್ ಎಲ್ಲ. ಅವನು ಮತ್ತೆ ಭಾರತಕ್ಕೇನೋ ಹಾಗೆ ತಂದೆ ತಾಯಿನ ಭೇಟಿ ಆಗೋದಕ್ಕೆ ಅಂತ ಬಂದಂತೆ. ಏರ್ಪೋರ್ಟಲ್ಲಿ ಬಂದು ಇಳ್ದ. ಆಚೆ ಬಂದ ತಕ್ಷಣ ಬೆಂಗಳೂರು ಏರ್ಪೋರ್ಟಲ್ಲಿ ಟ್ಯಾಕ್ಸಿ ತೆಗೆದುಕೊಂಡ. ಆ ಟ್ಯಾಕ್ಸಿ ಅವನು ಡಬಲ್ ಚಾರ್ಜ್ ಮಾಡಿದ್ನಂತೆ. ತುಂಬ ರೇಗ್ತಂತೆ, this happens only in India, ಏನು ಹಿಂಗೆ ದುಡ್ಡು ಕೇಳ್ತಾರೆ ಅಂತ. ಹೆಂಡ್ತಿ ಹೇಳಿದ್ಲು, ಸ್ವಲ್ಪ ಸುಮ್ಮನಿರಿ, ನಮ್ಮ ದೇಶಕ್ಕೆ ಬಂದಿದ್ದೀವಿ, ನೋಡೋಣ, ಆರಾಮಾಗಿರೋಣ, ಹೋದ್ರೆ ಹೋಗ್ಲಿ ದುಡ್ಡು. ಹಾಗೆ ಹೋದರು. ಅಲ್ಲೆಲ್ಲ ಒಂದು ಸ್ವಲ್ಪ ಪಾಟ್ ಹೋಲ್ಸು, ರೋಡೆಲ್ಲ ಹಾಳಾಗಿತ್ತು. ಛೇ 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 ಛೇ, ಹೇಗಿದೆ ನಮ್ಮ ದೇಶ, this happens only in India. ಅಲ್ಲಿಂದ ಬೆಂಗಳೂರಿಂದ ಹಳ್ಳಿ ಕಡೆ ರಸ್ತೆಗೆ ಹೋದರೂ ಸಂಪೂರ್ಣ ಕಚ್ಚಾ ರಸ್ತೆ, ಇನ್ನಷ್ಟು ಡಗ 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 ಅಂತ ಹೋಗ್ತಿತ್ತು ಗಾಡಿ. ಹೇಳ್ತಾ ಗೊಣಗ್ತಾನೆ ಇದ್ದಂತೆ, this happens only in India ಅಂತ. ಕೊನೆಗೆ ಟೈರ್ ಬ್ರೇಕ್ ಡೌನ್ ಆಗಿ ಕಾರೇ ನಿಂತೋಯ್ತು. ಇನ್ನಷ್ಟು ತಲೆ ಕೆಟ್ಟೋಯ್ತು, this happens only in India. ಅಷ್ಟೊತ್ತಿಗೆ ಅಕ್ಕಪಕ್ಕದ ರೈತರು, ಹಳ್ಳಿ ಜನ ಎಲ್ಲ ಸುತ್ತು ಸೇರ್ಕೊಂಡ್ಬಿಟ್ರು, ಏನಾಯಿತು ಏನಾಯಿತು ಅಂತ ಸಹಾಯ ಮಾಡೋಕ್ಕೆ. ಇವನಿಗೆ ಒಂಥರ ಪ್ರೈವಸಿ ಹೋಯ್ತು ಅಂತ ಅನಿಸ್ತಂತೆ, ಏನಿದು ಹಿಂಗೆಲ್ಲ ಸೇರಿಬಿಟ್ರು, this happens only in India ಅಂತ. ಅಷ್ಟೊತ್ತಿಗೆ ಒಂದು ಅಜ್ಜಿ ಬಂದ್ಲಂತೆ. ಬಂದು ಹೇಳ್ತಾಳೆ, ನಿಮ್ಮದು ಟೈರ್ ಎಲ್ಲ ಸರಿಯಾಗೋದಕ್ಕೆ ಟೈಮ್ ಆಗುತ್ತೆ, ಡ್ರೈವರು ಟೈರ್ ತೊಗೊಂಡು ಹೋಗಿದ್ದಾನೆ, ಯಾಕೆ ಬಿಸಿಲಲ್ಲಿ ನಿಂತಿದ್ದೀರಿ, ಇಲ್ಲೇ ನಮ್ಮ ಗುಡಿಸ್ಲಿದೆ ಬನ್ನಿ, ಮಜ್ಜಿಗೆ ಕೊಡ್ತೀನಿ, ರಾಗಿ ಮುದ್ದೆ ಕೊಡ್ತೀನಿ, ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳಿ ಅಂತ. ಹೆಂಡತಿ ಖುಷಿಯಾಗಿ ಹೋಗ್ಬಿಟ್ಲು, ಹೌದಾ ರಾಗಿ ಮುದ್ದೆನಾ, ಸರಿ ಸರಿ, ಮಜ್ಜಿಗೆನಾ ಅಂತ. ಅಲ್ಲಿ ಹರಕಲ್ ಚಾಪೆ ಮೇಲೆ ಅಜ್ಜಿ ಕೂಡಿಸಿದ್ಲು. ಪಾಪ ಮಜ್ಜಿಗೆ ತುಂಬ ರುಚಿಯಾಗಿತ್ತು, ಮಜ್ಜಿಗೆ ಕೊಟ್ಲು, ರಾಗಿ ಮುದ್ದೆ ಕೊಟ್ಲು, ಹೆಂಡತಿ ಖುಷಿಯಾಗಿ ಸವದ್ಲು. ಇವನ್ ಮಾತ್ರ ಸಿಂಡರ್ಸ್ತಾನೆ ಇದ್ದಂತೆ, ಅನ್ನೋದು ಯಾವ ನೀರೋ ಏನೋ, ನೋ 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 ಅಂತ.
ಅಲ್ಲಿ ನಮ್ಮ ದೇಶದಲ್ಲಿ 10 ನಿಮಿಷದಲ್ಲಿ ಬರ್ತೀವಿ ಅಂದರೆ 2 ಗಂಟೆ. ಹಾಗಾಗಿ ಡ್ರೈವರ್ ಎಷ್ಟೊತ್ತಾರು ಬರಲಿಲ್ಲ, ಇವನು ಸುಸ್ತಾಗಿ ಹೋಗ್ಬಿಟ್ಟಿದ್ದ. ಕೊನೆಗೆ ಮತ್ತೆ ಅಜ್ಜಿ ಕರೆದ್ಲು, ಬಡವರು ನಾವು, ಏನೋ ಒಂದು ಇದ್ದದ್ದು ಕೊಡ್ತೀವಿ ಬನ್ನಿ. ಕೊನೆಗೆ ಹೋದ ಇವನು. ಹರಕಲ್ ಚಾಪೆ ಮೇಲೆ ಇವನು ಕೂತ್ಕೊಂಡ. ಅಜ್ಜಿ ಮಜ್ಜಿಗೆ ಕೊಟ್ಲು, ಕುಡ್ದ, ತುಂಬ ಚೆನ್ನಾಗಿತ್ತು, ಅಮೃತದಂತೆ ಇತ್ತು. ರಾಗಿ ಮುದ್ದೆ ತಿಂದ, ಹಾಯ್ ಅನ್ನಿಸ್ತು, ಸ್ವಲ್ಪ ಮನಸ್ಸು ಚೆನ್ನಾಗಾಯಿತು. ಆಗ ಹೆಂಡತಿ ಹೇಳಿದ್ಲಂತೆ ಗಂಡನ ಕಿವಿನಲ್ಲಿ, this happens only in India ಅಂತ. ಈ ಪ್ರೀತಿ ಇದೆಯಲ್ಲ, ನಮ್ಮವರು ಅಂತ ಭಾವಿಸುವಂಥದ್ದು. ಅತಿಥಿ ದೇವೋಭವ. ನಮ್ಮ ಅಜ್ಜಿ ಹೇಳೋರು, ಮನೆಯಲ್ಲಿ ಗೊಜ್ಜು, ತೊಕ್ಕು, ಚಟ್ನಿ ಪುಡಿ, ಉಪ್ಪಿನಕಾಯಿ ಎಲ್ಲ ಯಾಕಿಡೋದು? ನಾವೇ ತಿನ್ನಕ್ಕಲ್ಲ. ನಿಮ್ಗೆ ಗೊತ್ತಿರ್ಬೋದು, ಸಂಪ್ರದಾಯಸ್ಥರ ಮನೆಯಲ್ಲಿ ಇವತ್ತಿಗೂ ನೋಡ್ತೀವಿ, ರಾತ್ರಿ ಅನ್ನದ ಪಾತ್ರೆ ಖಾಲಿ ಮಾಡಬಾರ್ದು, ಒಂದು ಸ್ವಲ್ಪ ಎತ್ತಿಡಬೇಕು ಅಂತ ಹೇಳೋರು. ಮಧ್ಯರಾತ್ರಿ ಯಾರಾದ್ರೂ ಅತಿಥಿಗಳು ಬಂದರೆ ಏನೂ ಇಲ್ಲ ಅಂತ ಹೇಳಬಾರ್ದು, ಅವ್ರಿಗೆ ಏನೋ ಒಂದು ಕೊಡಕ್ಕಿರ್ಬೇಕು. ಈ ಕಡೆ ಎಲ್ಲ ಖಡಕ್ ರೊಟ್ಟಿ ಮಾಡಿಟ್ಟಿರ್ತೀನಿ ನೋಡಿ, ಸಜ್ಜಾದ ರೊಟ್ಟಿ ಎಲ್ಲ. ಗೊಜ್ಜು ತೊಕ್ಕು ಉಪ್ಪಿನಕಾಯಿ ಯಾರಿಗೆ? ಬಂದ ಅತಿಥಿಗಳಿಗಾಗಿ. ಎಂಥ ಭಾವ ನೋಡಿ. ಇದು ನಮ್ಮ ಧರ್ಮ ಕಲಿಸುತ್ತೆ. ನಾನು, ನನ್ನದು, ನನ್ನವರು, ನನ್ನ ಜಾತಿ ಅಂತ ಬದುಕೋದಲ್ಲ, ಎಲ್ಲರೂ ನನ್ನವರು. ನಮ್ಮನ್ನು ಜಾತಿ ಜಾತಿ ಅಂತ ಹೇಳಿ ಹೇಳಿ ಇಲ್ಲದೆ ಇರೋದು ಇರೋ ಹಾಗೆ ಭಾವಿಸೋ ಹಾಗೆ ತುಂಬ ಪೊಲಿಟಿಕಲ್ ಪವರ್ಸ್ ಮಾಡುತ್ತೆ. ಆದರೆ ನೀವು ಹಿಂದೆ ಹಿಂದಕ್ಕೆ ಹೋಗ್ತಾ ನೋಡಿದ್ರೆ, ಮೊನ್ನೆ ತಾನೇ ಕುಂಭಮೇಳಕ್ಕೆ ಹೋಗಿದ್ದೆ, ಮೌನಿ ಅಮಾವಾಸ್ಯೆ ದಿನ ನಾನಲ್ಲಿದ್ದೆ, ರಾತ್ರಿ ನಾನು ಮಿಂದೆ. ನನ್ನ ಸುತ್ತು 10.5 ಕೋಟಿ ಜನ ಇದ್ರು. ಯಾರು ಯಾವ ಜಾತಿ ಅಂತ ಯಾರನ್ನೂ ಕೇಳಲಿಲ್ಲ, ಅಷ್ಟೂ ಜನ ಮಿಂದ್ವಿ. ನನ್ನ ಹಿಂದೆ ಮುಂದೆ ಯಾರಿದ್ರು, ಯಾವ ಊರಿನವರು, ಗಂಡ್ಸ ಹೆಂಗ್ಸ, ಯಾವ ಊರಿನವರು, ಯಾವ ಜಾತಿ, ಯಾವ ವಯಸ್ಸು, ಶ್ರೀಮಂತರ ಬಡವರ ಯಾವುದೂ ಇಲ್ಲ. ಎಲ್ಲೆಲ್ಲೂ ಹರ ಹರ ಗಂಗೆ, ಹರ ಹರ ಮಹಾದೇವ, ಓಂ ನಮಃ ಶಿವಾಯ, ಆ ಆನಂದ, ಆ ಭಕ್ತಿ. ಪ್ರತಿಯೊಬ್ಬರು ಒಬ್ರಿಗೊಬ್ರು ಸಹಾಯ ಮಾಡ್ತಾರೆ, ಸ್ಕೌಟ್ಸ್ ಬರ್ತಾರೆ, ಸಹಾಯ ಮಾಡ್ತಾರೆ, ದಾನ ಕೊಡ್ತಾರೆ, ಧರ್ಮ ಕೊಡ್ತಾರೆ. ಮಾತಾಜಿ ಚಾಯ್ ಪಿಯೆ, ಮಾತಾಜಿ ಜಲ್ ಪಿಯೆ, ಮಾತಾಜಿ ಸಮೋಸ ತಗೊಳ್ಳಿ, ಮಾತಾಜಿ ಚಪಾತಿ ತಿನ್ನಿ ತಗೊಳ್ಳಿ, ಒಬ್ರಿಗೊಬ್ರು ಸಹಾಯ ಮಾಡಿಕೊಂಡು ಅದೇನು ಪ್ರೀತಿ, ಅದೇನು ಆನಂದ. ಇದು ಮೆಕಾಲೆ ಶಿಕ್ಷಣ ನಮಗೆ ಕೊಡಲ್ಲ. ಇದು ಈ ಮಣ್ಣಿನಲ್ಲಿ ನಾವು ರಾಗಿ ಮುದ್ದೆ ತಿಂದ್ವಲ್ಲ, ಇಂಥ ಗುರುಗಳ ಸಮ್ಮುಖದಲ್ಲಿ ಬಂದು ಮಠಕ್ಕೆ ಬಂದು ಸೇವೆ ಮಾಡಿ ಬಡಿಸಿ ಮಾಡ್ತೀವಲ್ವಾ, ಕಲಿತೀವಲ್ವ, ಇದರಿಂದ ಬರುವಂಥ ಒಂದು ಉದಾರವಾದ ಗುಣ ಇದು ಧರ್ಮ ಪ್ರಜ್ಞೆ. ಇದು ನಮ್ಮಲ್ಲಿದೆ, ಆದರೆ ಅದನ್ನು ಆಚೆ ಬರೆಸ್ಬೇಕು. ಋಷಿಗಳ ರಕ್ತ ನಮ್ಮನ್ನ ಧಮನಿಯಲ್ಲಿ ಹರಿತಾ ಇದೆ, ಅದನ್ನು ಕೆರೆದ್ರೆ ಆಚೆ ಬರುತ್ತೆ ಅಂತ ವಿವೇಕಾನಂದ ಹೇಳ್ತಾರೆ. ಈ ಒಂದು ಋಷಿ ಸಂಸ್ಕೃತಿ ಕೊಟ್ಟು ಕೊಟ್ಟು ದೊಡ್ಡವರಾಗುವಂಥದ್ದು. ನಾವು ವಿಕಾಸವಾಗಬೇಕು ಅಂದರೆ ಕೊಡ್ತಾ ಹೋಗಬೇಕು, ಇನ್ನರ್ ಇನ್ಸೈಡ್ ಔಟ್ ಗ್ರೋತ್.
ನಾವು ಶ್ರಿಂಕ್ ಆಗಬೇಕು ಅಂದರೆ ಪಡಿತಾ ಹೋಗಬೇಕು. ಹಾಗಾಗಿ ವಿಕಾಸವಾಗೋದನ್ನು ಕಲಿಸುತ್ತೆ. ಅನ್ನಂ ಬಹುಕುರ್ವೀತ ತದ್ವ್ರತಂ, ವಿತ್ತಂ ಬಹುಕುರ್ವೀತ ತದ್ವ್ರತಂ ಅಂತ ವೇದಾಂತ ಹೇಳುತ್ತೆ. ಹೆಚ್ಚೆಚ್ಚಾಗಿ ಅನ್ನವನ್ನು ಉತ್ಪಾದನೆ ಮಾಡು, ಹೆಚ್ಚೆಚ್ಚಾಗಿ ಹಂಚು ಅಂತ ಅದನ್ನೇ ಮಠ ಮಾಡ್ತಾ ಇದೆ. ಇಷ್ಟು ಅನ್ನದಾಸೋಹ, ಜ್ಞಾನದಾಸೋಹ, ಆ ದಾಸೋಹ ಮಾಡಿದಷ್ಟು ಅದು ವೃದ್ಧಿಯಾಗತ್ತೆ, ಸರ್ವತ್ರ ಪ್ರಸಾರವಾಗತ್ತೆ. ಇಂಥ ಅದ್ಭುತವಾದ ಧರ್ಮವನ್ನು ಇನ್ನೆಲ್ಲಿ ನೋಡೋಕ್ಕೆ ಸಾಧ್ಯ ಹೇಳಿ? ಯಾವ ದೇಶದಲ್ಲಿ ನೋಡೋಕ್ಕೆ ಸಾಧ್ಯ? ಇದು ಕೇವಲ ನಮ್ಮ ಭಾರತದಲ್ಲಿ ಆಗೋದಕ್ಕೆ ಸಾಧ್ಯ. ಆದರೆ ಇವತ್ತು ಮೆಕಾಲೆ ಶಿಕ್ಷಣದಿಂದ, ವಿತ್ ಡ್ಯೂ ರೆಸ್ಪೆಕ್ಟ್, ಮೆಕಾಲೆ ಶಿಕ್ಷಣ ನಾನು ಅದರಲ್ಲೇ ಶಿಕ್ಷಣ ಪಡೆದವಳು. ಆದರೆ ಅಲ್ಲಿ ಬರೀ ಜಾಬ್ ಮೇಕಿಂಗ್ ಎಜುಕೇಷನ್ ಹೇಳ್ತಾ ಇದ್ದಾರೆ, ಕ್ಯಾರೆಕ್ಟರ್ ಮೇಕಿಂಗ್ ಎಜುಕೇಷನ್, ವ್ಯಕ್ತಿತ್ವಕ್ಕೆ ಬೇಕಾದಂಥ ಶಿಕ್ಷಣ ಕೊಡ್ತಾ ಇಲ್ಲ. ತತ್ಪರಿಣಾಮ ಏನಾಗಿದೆ, ಇಲ್ಲಿ ನೀವು ಮಠ ಮಂದಿರಗಳಿಗೆ ನಡ್ಕೊಳ್ಳುವಂಥ ಭಕ್ತರು ಸೀದಾ ಹೋಗಿ ಪ್ರಸಾದದ ಕ್ಯೂನಲ್ಲಿ ನಿಲ್ಲೋದಿಲ್ಲ. ನಮ್ಮಲ್ಲಿ ಒಂದು ನಿಯಮ ಇದೆ, ಗುರುಗಳ ಹತ್ರ ದೇವಸ್ಥಾನಕ್ಕೆ, ಮಠ ಮಂದಿರಗಳಿಗೆ, ವಿದ್ಯಾಕ್ಷೇತ್ರಕ್ಕೆ, ಸಾರ್ವಜನಿಕ ಸ್ಥಳಗಳಿಗೆ ಹೋದಾಗ ಊಟ ಮಾಡೋ ಮುಂಚೆ ತನು ಮನ ಧನ ಯಾವುದಾದ್ರೂ ಒಂದನ್ನು ಅರ್ಪಿಸಬೇಕು ಅಂತ. ನಿಮಗೆಲ್ಲ ಗೊತ್ತಿರ್ಬೋದು, ಸುತ್ತೂರು ಶ್ರೀ ಕ್ಷೇತ್ರದಲ್ಲಿ ಮಲೆ ಮಹಾದೇಶ್ವರು ಬಂದು ಬೀಸಿದಂಥ ರಾಗಿ ಕಲ್ಲಿದೆ, ಆ ಕಡೆ ಬಂದರೆ ನೋಡಿರ್ಬೋದು ನೀವು. ಆ ರಾಗಿ ಕಲ್ಲು ಬಗ್ಗೆ ಹೇಳ್ತಾರೆ, ಮಠಕ್ಕೆ ಬಂದು ಬಿಟ್ಟಿ ತಿನ್ನಬಾರ್ದು ಅಂತ ಮಲೆ ಮಹಾದೇಶ್ವರು ಮಹಾಯೋಗಿಗಳು ರಾಗಿಯನ್ನು ಬೀಸ್ಬಿಟ್ಟು ಆಮೇಲೆ ಊಟ ಮಾಡಿದಂತೆ, ಕಾಯಕ ಮಾಡಿ ಊಟ ಮಾಡಿದಂತೆ. ಇದು ನಮ್ಮ ಧರ್ಮ. ಆದರೆ ಅರ್ಬನೈಸ್ಡ್ ಈ ಒಂದು ಮಠ ಮಂದಿರಗಳ ಗುರುಗಳ ಮಾರ್ಗದರ್ಶನವಿಲ್ಲದೆ ಬರೀ MG road animals ಆಗಿ, ಪಾರ್ಟಿ ಆ್ಯನಿಮಲ್ಸ್ ಆಗಿ, ಬರೀ ಭೋಗ ಭೋಗ ಭೋಗ, ಪಾಶ್ಚಾತ್ಯ ಒಂದು ಕುಂಕುಮ ವಿಭೂತಿ ಇಟ್ಕೊಳ್ಳೋಕ್ಕೂ ಕೂಡ ಕೀಳರಿಮೆ, ಕನ್ನಡ ಮಾತಾಡೋ ಕೀಳರಿಮೆ, ಸೀರೆ ಉಟ್ಕೊಳ್ಳೋ ಕೀಳರಿಮೆ, ಈ ಥರ ಬೆಳೆಯುವಂಥ ಈ ನಾಗರಿಕ, ಅತಿ ನಾಗರಿಕ ರೋಗದ ಮನೋರೋಗದ ವ್ಯಕ್ತಿಗಳು ಇವತ್ತು ದೇವಸ್ಥಾನಕ್ಕೆ ಹೋದರೆ ಏನು ಮಾಡ್ತಾರೆ ಗೊತ್ತಾ? ಸೀದಾ ಹೋಗಿ ಪ್ರಸಾದದ ಕ್ಯೂನಲ್ಲಿ ನಿಂತ್ಕೊಂಡ್ಬಿಡ್ತಾರೆ, ತೊಗೊಂಡು ಹೋಗ್ತಾ ಇರ್ತಾರೆ. ಆದರೆ ಇಲ್ಲಿ ನಮಸ್ಕಾರ ಮಾಡಿ, ಸೇವೆ ಮಾಡಿ, ಎಲ್ರಿಗೂ ಕೊಟ್ಟು ಏನೋ ಮಿಕ್ಕರೆ ಕೊನೆಯಲ್ಲಿ ತಿಂತೀವಿ. ಯಜ್ಞಶಿಷ್ಟಾಶಿನಸ್ಸಂತಹ ಮುಚ್ಯಂತೆ ಸರ್ವಕಿಲ್ಬಿಷೈಹಿ ಭುಂಜತೆ ತೇ ತ್ವಘಂ ಪಾಪಂ ಏ ಪಚಂತ್ಯಾತ್ಮಕಾರಣಾತ್ ಅಂತ ಕೃಷ್ಣ ಹೇಳ್ತಾನೆ. ಯಜ್ಞ ಶೇಷ ಅಂದರೆ ಇದೇ ಯಜ್ಞ. ಇಂತಹ ದೊಡ್ಡ ಉತ್ಸವ, ಪೂಜೆ, ಹೋಮ, ಹವನ, ದಾಸೋಹ, ಇಂಥ ಒಂದು ಅನುಭವ ಮಂಟಪ, ಇದೆಲ್ಲ ಯಜ್ಞಗಳು. ಈ ಯಜ್ಞದಲ್ಲಿ ಎಲ್ಲರಿಗೂ ಬಡಿಸಿ, ಎಲ್ಲರಿಗೂ ಸೇವೆ ಮಾಡಿ, ಎಲ್ಲವನ್ನೂ ಕೊಟ್ಟು ಕೊನೆಯಲ್ಲಿ ಏನು ಮಿಕ್ಕತ್ತೋ ಆಯಿತು, ಕೊನೆಯಲ್ಲಿ ಏನು ಮಿಕ್ಕತ್ತೋ ಅದನ್ನು ಪ್ರಸಾದ ಅಂತ ಸ್ವೀಕರಿಸ್ತೀವಲ್ಲ, ಅದನ್ನು ಯಜ್ಞಶೇಷ ಅಂತ ಹೇಳ್ತಾರೆ. ಅಂಥ ಯಜ್ಞಶೇಷವನ್ನು ತಿನ್ನೋನು ಸಕಲ ಪಾಪಗಳಿಂದ ವಿಮುಕ್ತನಾಗ್ತಾನೆ ಅಂತ. ಇಂಥ ಮಠ ಮಂದಿರಗಳಿಗೆ ಬನ್ನಿ, ನಿಮ್ಮ ಮಕ್ಕಳನ್ನ ಇಂಥ ಮಠ ಮಂದಿರಗಳ ಶಾಲೆಗಳಿಗೆ ಸೇರಿಸಿ. ಆಗ ಅವ್ರಿಗೆ ಕನ್ನಡ ಬರುತ್ತೆ, ವಚನ ಬರುತ್ತೆ, ಭಕ್ತಿ ಗೌರವ ಬರುತ್ತೆ, ಕುಂಕುಮ ವಿಭೂತಿ ಇಟ್ಕೊಳ್ಳೋಕ್ಕೆ ಸ್ವಾಭಿಮಾನ ಉಳಿಯುತ್ತೆ. ಇಲ್ಲದೆ ಹೋದರೆ ನಿಮ್ಮ ಮಕ್ಕಳು ನಾಳೆ ಲವ್ ಜಿಹಾದ್ಗೆ, ಮತಾಂತರಕ್ಕೆ ಒಳಪಡ್ತಾರೆ. ನಿಮ್ಮನ್ನ ವೃದ್ಧಾಶ್ರಮಕ್ಕೆ ಹಾಕ್ಬಿಟ್ಟು ಅಮೇರಿಕದಲ್ಲಿ ಹೋಗ್ಬಿಟ್ಟು ಹಾಯ್ ಡ್ಯಾಡ್ ಹಾಯ್ ಮಾಮ್ ಅಂತ ವರ್ಷಕ್ಕೊಂದ್ಸಲ ಹೇಳಿದ್ರೆ ಹೆಚ್ಚು.
ನಮ್ಮ ದೇಶವನ್ನು, ನಮ್ಮ ಧರ್ಮವನ್ನು ಉಳಿಸ್ಬೇಕು, ಬೆಳೆಸ್ಬೇಕು, ಕಟ್ಟಬೇಕು ಅಂದರೆ ನಾವೆಲ್ಲರೂ ಕೂಡ ನಮ್ಮ ಕುಲಗುರುಗಳೊಂದಿಗೆ, ಮಠದೊಂದಿಗೆ, ದೇವಸ್ಥಾನದೊಂದಿಗೆ, ಸಂಸ್ಕೃತಿಯೊಂದಿಗೆ, ಹಳ್ಳಿಯೊಂದಿಗೆ, ನಮ್ಮ ವೇಷ ಭೂಷ, ಭಾಷೆ, ಸಾಹಿತ್ಯ, ಸಂಸ್ಕೃತಿ, ಆಚಾರ ವಿಚಾರಗಳೊಂದಿಗೆ ಬಹಳ ಪ್ರೇಮದ ನಂಟನ್ನು ಉಳಿಸ್ಕೊಳ್ಬೇಕು. ಹೆಮ್ಮೆಯಿಂದ ನೋಡಿ, ಅಲ್ಲಿ ಇಲ್ಲಿ ಪ್ಯಾಂಟ್ ಹರ್ಕೊಂಡು ಓಡಾಡೋದನ್ನ ಫ್ಯಾಷನ್ ಅಂತ ಅವ್ರು ನಮ್ಗೆ ತಲೆ ಕೆಡಿಸ್ತಾರೆ. ನಾವು ನಮ್ಮ ಸಭ್ಯ ಸುಂದರವಾದ ಭಾರತೀಯ ವೇಷಭೂಷೆಗಳನ್ನು ಯಾಕೆ ಫ್ಯಾಷನ್ ಮಾಡಬಾರ್ದು? ನಮ್ಮ ಯೋಗ ಫ್ಯಾಷನ್ ಆಗಿಲ್ವಾ? ಮಸಾಲೆ ದೋಸೆ ಫ್ಯಾಷನ್ ಆಗಿಲ್ವಾ? ಹಾಗೆ ನಮ್ಮ ಈ ಸಭ್ಯ ಸುಂದರವಾದ ಸಂಸ್ಕೃತಿಯನ್ನು, ನಮ್ಮ ಧರ್ಮವನ್ನು, ನಮ್ಮ ಸಾಹಿತ್ಯವನ್ನು ಇಂಥ ಮಹಾಗುರುಗಳ ಒಂದು ಆಶೀರ್ವಾದದಿಂದ ನಡೆಯುವಂತಹ ಈ ಪ್ರಕಲ್ಪಗಳನ್ನು ಜಗದ್ವಿಖ್ಯಾತ ಮಾಡಬೇಕು. ಭಾರತ ಅಂದು ಇಂದು ಮುಂದು ಎಂದೆಂದು ವಿಶ್ವಗುರು ಅನ್ನೋದು ಮರೆಯದಿರೋಣ. ಆದರೆ ಅದಕ್ಕೆ ನಾವು ಹೃದಯದಿಂದ ಪಾಲಿಸಬೇಕಾದದ್ದು ತುಂಬ ಇದೆ. ಇಂಥ ವೇದಿಕೆಗಳು, ಇಂಥ ಗುರುಗಳು, ಇಂಥ ಮಠದ ವೇದಿಕೆಗಳಿದ್ದಾಗ ಮಾತ್ರವೇ ಇಂಥ ಧರ್ಮ ಕಾರ್ಯಗಳು ಈ ಪ್ರಮಾಣದಲ್ಲಿ ಆಗೋದಕ್ಕೆ ಸಾಧ್ಯ. ಹಾಗಾಗಿ ನಮ್ಮೆಲ್ಲರನ್ನೂ ಕೂಡ ಇಂಥ ಒಂದು ಉಜ್ವಲವಾದಂತಹ ಧರ್ಮದ ಸಾಗರದಲ್ಲಿ ಮುಳುಗಿಸದಂಥ ಪರಮಪೂಜ್ಯರಿಗೆ ಈ ಸಂದರ್ಭದಲ್ಲಿ, ಈ ಆನಂದದಲ್ಲಿ ಭಾಗಿಯಾಗೋದಕ್ಕೆ ನನಗೂ ಕೂಡ ಅವಕಾಶವನ್ನು ಕಲ್ಪಿಸಿದಂಥ, ನಾನು ವಯಸ್ಸು, ಜ್ಞಾನ, ಅನುಭವದಲ್ಲಿ ತುಂಬ ಚಿಕ್ಕವಳು, ಆದರೂ ಕರೆಸಿದ್ದಾರೆ ಗುರುಗಳು. ಈ ಅವಕಾಶಕ್ಕಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಿಸಿ ಒಂದ್ಸಲ ಭಾರತ್ ಮಾತೆಗೆ ಜೈ ಹೇಳೋಣ. ಮಧ್ಯರಾತ್ರಿ ಆಗ್ತಾ ಇದೆ, ಜೋರಾಗಿ ಗರ್ಜಿಸೋಣ. ಬೋಲೋ ಭಾರತ್ ಮಾತಾ ಕೀ. ಧನ್ಯವಾದ, ನಮಸ್ಕಾರ.